Hello everyone and welcome back to Knotty Threadz Kannada. So ಇದು ಒನ್ ಆಫ್ the 30 designs. ನಾನು ಆಗಲೇ I think ಸ್ಟಾರ್ಟಿಂಗಲ್ಲಿ ಲೇಸ್ಗೆ ಶೇರ್ ಮಾಡಿದ್ದೆ, ಬಟ್ ಇದು ಸೀರೆಗೆ ಹಾಕಿದ್ರೆ ಹೇಗಿರುತ್ತೆ ಒಂದ್ಸತಿ ತೋರಿಸಿ ಅಂತ ಕಾಮೆಂಟ್ಸ್ ಬಂತು, ವಾಟ್ಸಪ್ ಮೆಸೇಜಸ್ ಬಂತು. ಸೊ ಹಾಗಾಗಿ ನಾನು ಸೀರೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ನೋಡಿ ಇಲ್ಲಿ ಸಿಲ್ಕ್ ಥ್ರೆಡ್ಡು ರೆಗ್ಯುಲರ್ ಯೂಸ್ ಮಾಡುವಂತಹ needle number 10 and 3 mm beads, gold beads. ನಿಮಗೆ ಸೀರೆಯಲ್ಲಿ ಡಲ್ಲಾಗಿ ಝರಿ ಇದ್ದರೆ ಡಲ್ ಬೀಡ್ಸನ್ನ ಯೂಸ್ ಮಾಡ್ಕೋಬೋದು. ಶೈನಿಂಗ್ ಗೋಲ್ಡ್ ಇದ್ದರೆ ನೀವು ಪ್ಲಾಸ್ಟಿಕಲ್ಲಿ ಬರುತ್ತಲ್ವ, ಪ್ರಾಪರಾಗಿ ಗೋಲ್ಡ್ ಶೈನ್ ಇರುವಂತಹ ಬೀಡ್ಸ್ನ ಕೂಡ ಯೂಸ್ ಮಾಡ್ಬೋದು. ಸಿಲ್ವರ್ ಝರಿ ಇದ್ದರೆ ಸಿಲ್ವರ್ ಬೀಡ್ಸ್ನ ಯೂಸ್ ಮಾಡ್ಕೊಳ್ಳಿ. ಸೊ ಈ ಪರ್ಟಿಕ್ಯುಲರ್ ಡಿಸೈನ್ಗೆ ಸೀರೆದು ರಾಂಗ್ ಸೈಡ್ ನಮ್ಮ ಕಡೆಗೆ ಇಟ್ಕೊಂಡು ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಪೀಕೋ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಸೀರೆದು ರಾಂಗ್ ಸೈಡ್ ಏನಿದೆ ಅದು ನಮ್ಮ ಕಡೆಗೆ ಫೇಸ್ ಆಗಬೇಕು ನೋಡಿ ಈ ರೀತಿ. ಇದನ್ನು ರೈಟ್ ಸೈಡಿಂದ ಮಾಡೋಷ್ಟಿಲ್ಲ, ಇದು ರಾಂಗ್ ಸೈಡಿಂದನೇ ಮಾಡಬೇಕು ಈ ಪರ್ಟಿಕ್ಯುಲರ್ ಡಿಸೈನ್. ಸೊ ಫಸ್ಟು ನಾವು ರೆಗ್ಯುಲರ್ ಆಗಿ ಹೇಗೆ ಗಂಟು ಫಿಕ್ಸ್ ಮಾಡ್ಕೋತೀವಿ ಆ ರೀತಿ ನಾನು ಮಾಡ್ತಾ ಇಲ್ಲ, ಇದು ಸ್ವಲ್ಪ ಬೇರೆ ಥರ ಫಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಈ ರೀತಿ ಈ ಎಲ್ಲ ಎಳೆಗಳನ್ನು ಎಳ್ಕೊಂಡು ಹಾಕೊಂಡಿರೋ ಗಂಟನ್ನು ಕಟ್ ಮಾಡ್ಕೊತೀನಿ. ಇದಕ್ಕೆ ನೀವು 6ರಿಂದ 8 ಎಳೆ ದಾರನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ 8 ಎಳೆ ತೊಗೊಂಡಿದ್ದೀನಿ. ಸೊ ಹಾಕಿರೋ ಗಂಟನ್ನು ಕಟ್ ಮಾಡಿಕೊಂಡ್ರೆ ಈ ರೀತಿ ಎಲ್ಲ ಥ್ರೆಡ್ಸು ಈ ಕಡೆಗೆ ಪಾಸ್ ಆಗುತ್ತೆ. ಸೊ ಇದನ್ನು ಎರಡನ್ನೂ ಸೇರಿಸ್ಕೊಂಡು ಮ್ಯಾನ್ಯುಯಲ್ ಆಗಿ ಒಂದು 2ರಿಂದ 3 ಗಂಟು ಹಾಕ್ಕೊಳ್ಳಿ ಈ ರೀತಿ. ಸೊ ಇದು ಸೀರೆ ಮಲ್ಟಿಪಲ್ ಕಲರ್ಸ್ ಇದ್ದರೆ ಮಲ್ಟಿಪಲ್ ಕಲರ್ಸಲ್ಲಿ ಹಾಕ್ಬೋದು. ಇದು ನಾನು ಸಿಂಗಲ್ ಕಲರಲ್ಲಿ ಹಾಕ್ತಾ ಇರೋವಂಥದ್ದು ಇವತ್ತು. ಸೊ ಅದ್ರ ನಾವು ಎಲ್ಲಿ ನಾಟನ್ನು ಫಿಕ್ಸ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅಲ್ಲಿಂದಾನೇ ತಿರ್ಗಾ ಒಂದು ಲೂಪ್ನ ಎಳ್ಕೊಂಡು ಚೈನ್ ಹಾಕ್ಕೊಳ್ಳಿ. ಚೈನ್ ಹಾಕ್ಕೊಂಡಾಗ ಏನಾಗುತ್ತೆ, ನಮಗೆ ಸೂಜಿ ಮೇಲೆ ದಾರ ಬರುತ್ತೆ. ಅದಾದಮೇಲೆ 2 ಚೈನು ಡೈರೆಕ್ಟಾಗಿ ಕಂಬ ಹಾಕೋದಕ್ಕೆ ಶುರು ಮಾಡಬೇಕು. ಬಟ್ಟೆಗೇನೆ ಎಲ್ಲಿ ಪೀಕೋ ಮಾಡಿರ್ತೀವಿ ಅಲ್ಲಿಗೇನೆ ಕಂಬ ಹಾಕಿ 5 ಕಂಬ ಹಾಕ್ಕೋಬೇಕು. ಆ ಎಲ್ಲ ಕಂಬಗಳು ಒಂದೇ ಹೈಟಲ್ಲಿರಬೇಕು, ಒಂದೇ ಸಮ ಇರಬೇಕು ಆ್ಯಂಡ್ ಒಂದ್ರ ಪಕ್ಕ ಒಂದಿರಬೇಕು. ಯಾವುದೇ ರೀತಿ ಗ್ಯಾಪ್ ಬಿಡೋದು ಬೇಡ. So along with 2 chains, ಆ ಸ್ಟಾರ್ಟಿಂಗಲ್ಲಿ 2 ಚೈನ್ಸ್ ಹಾಕಿದ್ದೀವಲ್ವ, ಅದು ಕೂಡ ಒಂದು ಕಂಬ ಲೆಕ್ಕ. ಸೊ ಟೋಟಲ್ ಆಗಿ 6 ಕಂಬ ಅಂತ ಕೌಂಟ್ ಇಟ್ಕೊಳ್ಳಿ. ಸೊ ಅದು 2 ಚೈನ್ಸ್ ಸ್ಟಾರ್ಟಿಂಗಲ್ಲಿ ಹಾಕಿರೋದ್ರಿಂದ ರಿಮೈನಿಂಗ್ 5 ಮಾತ್ರ ನಾನು ಡಬಲ್ ಕ್ರೋಶೆ ಆರ್ ಕಂಬನ ಹಾಕ್ತಾ ಇರುವಂಥದ್ದು ನೋಡಿ. ಇಲ್ಲಿ ಹಾಕಿದ್ದಾಗಿದೆ.
ಇವಾಗ 1 2 3 4 5 ಚೈನ್ ಹಾಕ್ಕೊಳ್ಳಿ. 5 ಚೈನ್ ಹಾಕ್ಕೊಂಡು ತಿರ್ಗಾ ಈ ರೀತಿ ಸೀರೆನ ಟರ್ನ್ ಮಾಡಿಕೊಂಡು ಸೆಕೆಂಡ್ ಚೈನ್ ಒಳಗಡೆಗೆ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಫಿಕ್ಸ್ ಮಾಡ್ಕೊಳ್ಳಿ. ನಾವು ಸ್ಟಾರ್ಟಿಂಗಲ್ಲಿ 2 ಚೈನ್ ಹಾಕಿರ್ತೀವಲ್ವ, ಅದರಲ್ಲಿ ಸೆಕೆಂಡ್ ಚೈನ್ ಒಳಗಡೆಗೆ ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ಈ 5 ಚೈನ್ಸ್ನ ಫಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ಲೂಪನ್ನ ಉದ್ದ ಎಳೆದಿಟ್ಕೊಳ್ಳಿ. ಒಂದೇ ಒಂದು ಬೀಡನ್ನು ನೀಡಲ್ಗೆ ತಗೊಂಡು ಈ ರೀತಿ ಲೂಪ್ ಒಳಗಡೆ ಪಾಸ್ ಮಾಡಿಕೊಂಡು ಅದನ್ನು ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಸಾರಿನ ಟರ್ನ್ ಮಾಡ್ಕೋಬೇಕು. ಈ 5 ಚೈನ್ ಲೂಪ್ಗೆ ಕಂಬ ಹಾಕ್ಕೊಂಡು ಹೋಗಬೇಕು. ಸೊ ಪ್ರತಿ ಒಂದು ಕಂಬ ಆದಮೇಲೂ ನಾನು ಒಂದೊಂದು ಪೀಕೋ ಸ್ಟಿಚ್ನ ಹಾಕ್ತಾ ಇದ್ದೀನಿ. ಇಲ್ಲಿ ನಿಮಗೆ ಪೀಕೋ ಸ್ಟಿಚ್ ಬೇಡ ಅಂದರೆ ನೀವು ಅದನ್ನು ಬೀಡಿಂದ ಕೂಡ ರಿಪ್ಲೇಸ್ ಮಾಡ್ಕೋಬೋದು. ಪೀಕೋ ಆರ್ ಬೀಡ್ ಯಾವುದಾದ್ರೂ ಒಂದು ಹಾಕೋಬೋದು. ಸೊ ಇಲ್ಲಿ ನಾನು 3 ಚೈನ್ ಪೀಕೋ ಹಾಕ್ತಾ ಇದ್ದೀನಿ. ಒಂದು ಕಂಬ ಹಾಕಿದ ತಕ್ಷಣ 3 ಚೈನನ್ನು ಹಾಕಿ ಅದೇ ಕಂಬಕ್ಕೇನೆ ಸಿಂಗಲ್ ಕ್ರೋಶೆ ಮಾಡಿದಾಗ ಅದು ಪೀಕೋ ಸ್ಟಿಚ್ ಥರ ಕಾಣುತ್ತೆ ಅಲ್ವಾ? ಸೊ ಆ ಥರ. ಇದು ಎರಡನೇ ಕಂಬ, ಇವಾಗ ಹಾಕ್ತಾ ಇರೋದು ಮೂರನೇದು. ಇಲ್ಲಿ ನೋಡಿ, ನೀವು ಜಾಸ್ತಿ ಉದ್ದ ಎಳಿತಾ ಇಲ್ಲ ನಾನು ಕಂಬ. ಪುಟ್ ಪುಟ್ಟದಾಗಿ ಕಂಬ ಹಾಕಿದ್ರೆ ಅದು ಒಂಥರ ಫೆದರ್ ಥರ ನೀಟಾಗಿ ಸ್ಪ್ರೆಡ್ ಆಗಿ ಕುತ್ಕೊಳ್ಳುತ್ತೆ. ತುಂಬ ಉದ್ದ ಎಳೆಯೋದು ನೆಸೆಸರಿ ಇಲ್ಲ ಈ ಡಿಸೈನ್ಗೆ. ಸೊ ನಾವು 5 ಚೈನ್ ಹಾಕ್ಕೊಂಡಿದ್ದೀವಿ. ಆ 5 ಚೈನ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಪ್ರತಿ ಸತಿನೂ ಒಂದು ಕಂಬ ಆದಮೇಲೆ 3 ಚೈನ್ ಹಾಕಿ ಅದನ್ನು ಅದೇ ಕಂಬಕ್ಕೇನೆ ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡಿದ್ರೆ ಪೀಕೋ ಸ್ಟಿಚ್ಚು ಫಿಕ್ಸ್ ಆಗುತ್ತೆ. ಸೊ ಈ ರೀತಿ ನೋಡಿ, 5 ಪೀಕೋ ಆಗಿದೆ. 5 ಪೀಕೋ ಆದಮೇಲೆ ನೋಡಿ ಈ ರೀತಿ ಇಟ್ಕೊಂಡು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ನೋಡ್ಕೊಳ್ಳಿ ಹೇಗೆ ಕಾಣುತ್ತೆ ಅಂತ. ಲಾಸ್ಟಲ್ಲಿ ಒಂದೇ ಒಂದು ಕಂಬ ಹಾಕ್ತಾ ಇದ್ದೀನಿ. ಲಾಸ್ಟ್ ಸ್ಟಿಚ್ಗೆ ಪೀಕೋ ಬೇಡ, ಬರೀ ಕಂಬ ಹಾಕಿ ನೀವು ಅಲ್ಲಿಗೆನೆ ಸ್ಟಾಪ್ ಮಾಡ್ಬೋದು. ಅದಾದಮೇಲೆ ಮತ್ತೆ ಡೈರೆಕ್ಟಾಗಿ ಬಟ್ಟೆಗೆ 5 ಕಂಬನ ಹಾಕೋಬೇಕು. ಅದು ನೀಟಾಗಿ ನೋಡಿ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಅದು ಎಲ್ಲಿಗೆ ರೀಚ್ ಆಗುತ್ತೋ ನೋಡ್ಕೊಳ್ಳಿ. ಆ ಪಾಯಿಂಟಿಂದ ಡೈರೆಕ್ಟಾಗಿ ಕಂಬ ಹಾಕೋದಕ್ಕೆ ಶುರು ಮಾಡ್ಕೊಳ್ಳಿ. ಸೊ ಇದು ಬೇಸ್ ಲೈನ್ ಅಂತ ಸೆಪ್ರೇಟಾಗಿ ಏನು ಹಾಕೋದಿಲ್ಲ ಈ ಡಿಸೈನ್ಗೆ. ಇದು ಒಂಥರ Single Step ಡಿಸೈನ್, ಸಿಂಗಲ್ ಸ್ಟೆಪ್ಪಲ್ಲೇ ಕಂಪ್ಲೀಟ್ ಡಿಸೈನ್ ಫಿನಿಶ್ ಆಗುವಂಥದ್ದು. ಆ್ಯಂಡ್ ಇದು ಸೆಮಿ ಬ್ರೈಡಲ್ ರೇಂಜ್, ಅಂದರೆ ಇವಾಗ ಬ್ರೈಡಲ್ ಸ್ಯಾರೀಸ್ ಎಲ್ಲ ಕುಚ್ಚು ಹಾಕೋದಕ್ಕೆ ಕೊಡ್ತಾರೆ ಅಲ್ವಾ, ಅದರಲ್ಲಿ ಒಂದು ಸ್ವಲ್ಪ ಅಂದರೆ ಮೇನ್ ಇವೆಂಟ್ದಲ್ಲ, ಸ್ಮಾಲ್ ಇವೆಂಟ್ ಸ್ಯಾರೀಸ್ ಎಲ್ಲ ಇರುತ್ತಲ್ವ, ಆ ಥರ ಸೀರೆಗಳಿಗೆ ನೀವು ಈ ಡಿಸೈನ್ನ ಸಜೆಸ್ಟ್ ಮಾಡ್ಬೋದು. ಆರ್ ಸಂಬಡಿ ಮಿಡ್ಲ್ ಏಜ್ಡ್, ಯಾರಿಗೆ ಕುಚ್ಚೆಲ್ಲ ಇಷ್ಟ ಆಗಲ್ಲ, ಜಾಸ್ತಿ ಬೀಡ್ಸ್ ಇಷ್ಟ ಆಗಲ್ಲ ಅಲ್ವಾ, ಅಂಥವ್ರಿಗೆ ಕೂಡ ನೀವು ಈ ಥರ ಸಿಂಪಲ್ ಡಿಸೈನ್ಸ್ನ ಸಜೆಸ್ಟ್ ಮಾಡ್ಬೋದು. ಇದು ತೀರಾ ಸಿಂಪಲ್ ಅಂತಲೂ ಹೇಳೋಕ್ಕಾಗಲ್ಲ. ಫುಲ್ ವರ್ಕ್ ಫಿನಿಶ್ ಆದಮೇಲೆ ತುಂಬ ಅಂದರೆ ತುಂಬಾ ರಿಚ್ ಆ್ಯಂಡ್ ಎಲಿಗೆಂಟಾಗಿ ಕಾಣುವಂತಹ ಡಿಸೈನು. ನಿಮಗೆ ಇಲ್ಲಿ ನಾರ್ಮಲ್ ಗೋಲ್ಡ್ ಬೀಡ್ ಬೇಡ ಅನ್ನೋದಾದರೆ ನೀವು ಕ್ರಿಸ್ಟಲ್ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಪೀಕೋ ಬದಲು ನೀವು ಕಂಪ್ಲೀಟ್ ಬೀಡ್ಸ್ನ ಯೂಸ್ ಮಾಡಿದ್ರೆ ಅದು ಕೂಡ ಒಂಥರ ಡಿಫ್ರೆಂಟಾಗಿ ಲುಕ್ ಕೊಡುತ್ತೆ. ಸೊ ಇಲ್ಲಿ ನೋಡಿ, 6 ಕಂಬ ಹಾಕಿದ್ದಾದ್ಮೇಲೆ ನಾನಿಲ್ಲಿ 5 ಚೈನ್ ಹಾಕ್ಕೊಂಡಿದ್ದೀನಿ. 5 ಚೈನ್ ಹಾಕಿದ್ದಾದ್ಮೇಲೆ ಸೀರೆನ ಟರ್ನ್ ಮಾಡಿಕೊಂಡು ಇಲ್ಲಿ ಫಸ್ಟ್ ಕಂಬಕ್ಕೇನೆ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಫಸ್ಟ್ ಕಂಬಕ್ಕೆ ಸಿಂಗಲ್ ಕ್ರೋಶೆ ಮಾಡಿ ಒಂದು ಬೀಡನ್ನ ಹಾಕ್ಕೋಬೇಕು. ಈ ಪರ್ಟಿಕ್ಯುಲರ್ ಡಿಸೈನ್ಗೆ ಪೀಕೋ ಹಾಕೋದಾದರೆ ಸಿಂಗಲ್ ಬೀಡ್ ಹಾಕಿದ್ರೆ ಅದು ಒಂಥರ ಚೆನ್ನಾಗಿರುತ್ತೆ ಲುಕ್ಕು. ಬೀಡ್ ಹಾಕದೇ ಇದ್ದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ನನಗನ್ಸುತ್ತೆ. ನೋಡಿ, ನೀವು ಟ್ರೈ ಮಾಡಿ ನೋಡಿ. ಆ್ಯಂಡ್ ಇದು ಕಂಪ್ಲೀಟ್ಲಿ ಬಿಗಿನರ್ ಫ್ರೆಂಡ್ಲಿ ಡಿಸೈನ್ ಅಂತಾನೆ ಹೇಳ್ಬೋದು. ಜಸ್ಟ್ ಕ್ರೋಶೆ ನೀವು ಕಲ್ತಿದ್ರು ಕೂಡ ಆರಾಮಾಗಿ ಆಟ ಆಡಿಕೊಂಡು ಈ ಡಿಸೈನ್ನ ಹಾಕಿ ಮುಗಿಸ್ಬಿಡ್ಬೋದು. ಆ್ಯಂಡ್ ಕ್ರೋಶೆ ಬರದೇ ಇರೋರು ಯಾರಾದರೂ ನನ್ನ ವೀಡಿಯೋಸ್ನ ನೋಡಿ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ ನನಗೆ WhatsApp ಮಾಡಿ. ನನ್ನ WhatsApp ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಮ್ಮ ವೆಬ್ಸೈಟ್ ಲಿಂಕ್ ಕೂಡ ನಾನು ಕಾಮೆಂಟ್ಸಲ್ಲಿ ಪಿನ್ ಮಾಡಿರ್ತೀನಿ. ಇನ್ ಕೇಸ್ ಇಂಟ್ರೆಸ್ಟ್ ಇದ್ದರೆ ವೆಬ್ಸೈಟ್ನ ವಿಸಿಟ್ ಮಾಡಿ. ಹಾಗೆ ಒಂದಷ್ಟು ಫ್ರೀ ಕೋರ್ಸಸ್ ಕೂಡ ನಾನು ಹಾಕಿದ್ದೀನಿ. ಈಗ ಹೇರ್ ಆಕ್ಸೆಸರೀಸ್ ಮಾಡೋದು, ರಾಖಿ ಮಾಡೋದು, ರಾಖಿ ಹಬ್ಬ ಇನ್ನೇನು ಬಂದೇ ಬಿಡ್ತಲ್ವಾ, so free videos, free lessons, free courses ಹಾಕಿದ್ದೀನಿ ನಮ್ಮ ವೆಬ್ಸೈಟಲ್ಲಿ. ಸೊ ಅದನ್ನು ಫಾಲೋ ಮಾಡಿಕೊಂಡು ನೀವು ಮನೆಯಲ್ಲೇ ಆರಾಮಾಗಿ ಹ್ಯಾಂಡ್ಮೇಡ್ ರಾಖೀಸ್ನ ಮಾಡಿ ನಿಮ್ಮ ಅಣ್ಣ ತಮ್ಮಂದ್ರಿಗೆ ಕಟ್ಟಿ ಈ ಸತಿ. ಸೊ ನೋಡಿ, ಇಷ್ಟೇ ಸಿಂಪಲ್, ಅಂದರೆ ತುಂಬಾ ಸಿಂಪಲ್ ಡಿಸೈನ್ ಇದು, ಜಾಸ್ತಿ ಕಾಂಪ್ಲಿಕೇಟೆಡ್ ಏನಿಲ್ಲ. ಸೊ ಹಾಗಾಗಿ ಕಂಪ್ಲೀಟ್ಲಿ ಬಿಗಿನರ್ ಫ್ರೆಂಡ್ಲಿ ಅಂತಾನೆ ನಾನು ಆಗಲೇ ಹೇಳಿದ್ದು. ಸೊ ಐದೈದು ಪೀಕೋ ಬರೋ ಥರ ಹಾಕ್ತಾ ಇರೋದು. 5 ಕಂಬಕ್ಕೆ 5 ಪೀಕೋ ಹಾಕಿದ್ದೀನಿ. ಲಾಸ್ಟಲ್ಲಿ ಮಾತ್ರ ಬರೀ ಕಂಬ ಹಾಕಿದ್ದೀನಿ, ಪೀಕೋ ಸ್ಟಿಚ್ನ ಸ್ಕಿಪ್ ಮಾಡ್ಕೊಂಡಿದ್ದೀನಿ ಲಾಸ್ಟ್ ಸ್ಟಿಚ್ಚಲ್ಲಿ. ಸೊ 5 ಪೀಕೋಸ್ ಆದಮೇಲೆ ಒಂದೇ ಒಂದು ಕಂಬ ಹಾಕಿ ಆ ಪಾರ್ಟ್ನ ಎಂಡ್ ಮಾಡ್ತಾ ಇರೋದು ಅಷ್ಟೆ. ನೋಡಿ, ಈ ರೀತಿ ಲಾಸ್ಟಲ್ಲಿ ಬರೀ ಕಂಬ ಹಾಕಿದ್ರೆ ಈ ಥರ ಕಾಣುತ್ತೆ. ನೋಡಿ, ರೈಟ್ ಸೈಡಲ್ಲಿ ನಮಗೆ ಬೀಡ್ ಕಾಣಿಸುತ್ತೆ, ರಾಂಗ್ ಸೈಡಲ್ಲಿ ಬೀಡ್ ಕಾಣಿಸಲ್ಲ. ಸೊ ಅದಕ್ಕಾಗಿ ಈ ಪರ್ಟಿಕ್ಯುಲರ್ ಡಿಸೈನು ನಾವು ರಾಂಗ್ ಸೈಡಿಂದಾನೇ ವರ್ಕ್ ಮಾಡಬೇಕಾಗತ್ತೆ. ನೀವು ಇನ್ ಕೇಸ್ ರೈಟ್ ಸೈಡ್ ನಿಮ್ಮ ಕಡೆಗೆ ಇಟ್ಕೊಂಡು ಮಾಡಿದ್ರೆ ನಿಮಗೆ ರೈಟ್ ಸೈಡ್ಗೆ ಬೀಡ್ ಕಾಣಿಸಲ್ಲ, ಇನ್ಸ್ಟೆಡ್ ರಾಂಗ್ ಸೈಡಲ್ಲಿ ಬೀಡ್ ಎದ್ದು ಕಾಣುತ್ತೆ. ಸೊ ಈ ಪಾಯಿಂಟು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಸೊ ನೋಡಿಕೊಂಡು ಹಾಕ್ಕೊಳ್ಳಿ.
ಸೊ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ ಕೇಸ್ ನಾನು ಮಾಡ್ತಾ ಇರೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಒತ್ತೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರ್ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಜಸ್ಟ್ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿಬಿಡಿ ಅಷ್ಟೇ. ಆಮೇಲೆ ಇನ್ನೇನಾದರೂ ರಿಕ್ವೆಸ್ಟ್ಸ್ ಇದ್ದರೆ, ಸುಮಾರು ಜನ ಒಂದಷ್ಟು ಡಿಸೈನ್ಸ್ನ ಕಳಿಸಿದ್ದೀರಾ, ಇಲ್ಲ ಅಂತ ನಾನು ಹೇಳ್ತಾನೆ ಇಲ್ಲ. ಬಟ್ ಅದೆಲ್ಲ ಅಂದರೆ ನನಗೆ ಸೀರೆಗೆ ಮಾಡಿ ತೋರಿಸೋಣ ಅಂತ ಅದಕ್ಕೆ. So I am just waiting for the right saree, ಯಾವ ಡಿಸೈನ್ ಯಾವ ಸಾರಿಗೆ ಸೂಟ್ ಆಗುತ್ತೋ ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ಬಟ್ ಅದರ್ವೈಸ್ ಲೇಸ್ಗೆ ಹಾಕಿ ತೋರ್ಸೋಕ್ಕಿಂತ ಅದು ಸೀರೆಗೆ ಹಾಕಿದ್ರೇ ಒಂಥರ ಅದರದ್ದು ಆ್ಯಕ್ಚುಲ್ ಲುಕ್ ಗೊತ್ತಾಗೋದು. ಸೊ ಹಾಗಾಗಿ ನಾನು ಇನ್ನೂ ಆ ರಿಕ್ವೆಸ್ಟೆಡ್ ವೀಡಿಯೋಸ್ ಯಾವುದನ್ನು ಶೂಟ್ ಸ್ಟಾರ್ಟ್ ಮಾಡಿಲ್ಲ. ಬಟ್ ವೆರಿ ಸೂನ್ ನಾನು ಒಂದಾದ್ಮೇಲೆ ಒಂದು ಸ್ಟಾರ್ಟ್ ಮಾಡ್ತೀನಿ. ಬಟ್ ಅಲ್ಲಿವರೆಗೂ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ಸೊ ಹಿಂದೆ ನನಗೆ ಹೇಗೆ ನೀವೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಇವಾಗೂ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಅಷ್ಟೇ ಮುಖ್ಯ. ಸೊ ಪ್ಲೀಸ್ ವೀಡಿಯೋಸ್ನ ಲೈಕ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನೋಡಿ, ಫೈನಲ್ ಲುಕ್ ಈ ರೀತಿಯಾಗಿದೆ. ತುಂಬ ಅಂದರೆ ತುಂಬ ರಿಚ್ ಆ್ಯಂಡ್ ಎಲಿಗೆಂಟಾಗಿ ಕಾಣಿಸ್ತಾ ಇತ್ತು. ಇದು ಕಂಪ್ಲೀಟ್ ಕಾಂಟ್ರಾಸ್ಟ್ ಬಾಡಿ ಆಗಿರೋದ್ರಿಂದ ನಾನು ಕಂಪ್ಲೀಟ್ ವರ್ಕನ್ನ ಒಂದೇ ಕಲರಲ್ಲೇ ಹಾಕಿದ್ದೀನಿ. ಬೇಕು ಅಂದರೆ ನೀವು ಕಲರ್ಸ್ನ ಸ್ಪ್ಲಿಟ್ ಮಾಡ್ಕೋಬೋದು, ಒಂದಷ್ಟು ಒಂದು ಕಲರಲ್ಲಿ ಇನ್ನೊಂದಷ್ಟು ಇನ್ನೊಂದು ಕಲರಲ್ಲಿ ಕೂಡ ಹಾಕ್ಕೋಬೋದು. ಸೊ ಈ ವಿಡಿಯೋಲ್ಲಿಷ್ಟೇ, ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.